ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು 13ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಈಸಿ ಆಗುತ್ತೆ market. Otherwise market very tough ಆಗುತ್ತೆ. ಸೊ ಇವತ್ತಿನ ಕೂಡ ಅಷ್ಟೇ ಸಿಂಪಲ್ ಲಾಜಿಕ್ಕು, ಏನು ಮಚ್ ಮೋರ್ ಡಿಫ್ರೆನ್ಸ್ ಇಲ್ಲ. ಆ್ಯಕ್ಚುಲಿ ಇವಾಗಲೂ ಕೂಡ ಮಾರ್ಕೆಟಲ್ಲಿ ಟ್ರೇಡ್ ಮಾಡ್ಬೋದು, ಬಟ್ ವೆಯ್ಟ್ ಮಾಡ್ಬೇಕಷ್ಟೇ. ಯಾವ ಲೆವೆಲ್ ಬ್ರೇಕ್ಔಟ್ ಆದರೆ ಏನಾಗುತ್ತೆ ಅಂತ ಗೈಡ್ ಮಾಡ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆ let's see ನಮ್ಮದು ಪ್ರಾಫಿಟ್ ಆರ್ ಲಾಸ್ ನೋಡೋದಾದರೆ ಆಲ್ಮೋಸ್ಟು 14 ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. Happy, done for the day. No more expectations in the market. Easy like ಅಂತ ಏನು ಡಿಫಿಕಲ್ಟ್ ಏನು ಅನ್ನಿಸ್ಲಿಲ್ಲ ನನಗೆ ಇವತ್ತು. ಸೊ ಎಲ್ಲಿ ಹೇಗೆ ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದೆ ಅದನ್ನು ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. Let's <coughs> go with ನಮ್ಮ ಫಿಬೊನಾಶಿ ಪ್ರೈಸ್ ಆಕ್ಷನ್ ರಿಪ್ಲೈ ಬಾರ್ಗೆ ಹೋಗೋಣ. ರಿಪ್ಲೈ ಬಾರ್ಗೆ ಹೋದರೆ ನಿಮಗೂ ಕೂಡ ಒಂದು ಅರ್ಥ ಆಗುತ್ತೆ, ಓಕೆನಾ? ಸ್ಟೂಡೆಂಟ್ಸಿಗೆ ನಾನು ನಿನ್ನೆ ಏನು ಗೈಡ್ ಮಾಡಿದ್ದೆ ಅನ್ನೋದನ್ನು. ಸೊ ಸ್ಟೂಡೆಂಟ್ಸ್ಗೆ ನಾನು ಕ್ಲಿಯರ್ ಕಟ್ಟಾಗಿ ಗೈಡ್ ಮಾಡಿದ್ದೆ. ಮಾರ್ಕೆಟ್ ಏನಾದರೂ ಈ ಲೆವೆಲ್ನ ತೆಗೆದ್ರೆ, ಲೈಕ್ ಎಕ್ಸಾಕ್ಟ್ಲಿ 24,500 ಲೆವೆಲ್ನ ತೆಗೆದ್ರೆ there will be sharp fall expect ಮಾಡ್ಬೋದು. ತುಂಬ ದಿನದಿಂದ ಹೋಲ್ಡ್ ಮಾಡ್ತಾ ಇದೆ ಮಾರ್ಕೆಟು. ಇದರಿಂದ ಕೆಳಗಡೆ ಬಂದರೆ we can go with one put side trade ಈಸಿಯಾಗಿ ಸಿಗುತ್ತೆ ಅಂತ. ಬಟ್ ಮಾರ್ಕೆಟ್ ಏನು ಮಾಡುತ್ತೆ, ಗ್ಯಾಪ್ ಅದನ್ನು ಇನ್ನೊಂದು ಕೂಡ ಹೇಳಿದ್ದೆ, ಮಾರ್ಕೆಟ್ ಮಿಡಲಲ್ಲಿ ಓಪನ್ ಆದರೆ ವೆಯ್ಟ್ ಮಾಡಿ ನಮ್ಮ ಈ ಒನ್ ಲೆವೆಲ್ ಏನಿದೆಯಲ್ಲ, ಸೊ ಮಾರ್ಕೆಟ್ ಝೀರೋ ಲೆವೆಲಿಗೆ ಕನ್ವರ್ಟ್ ಆಗುತ್ತೆ. ಸ್ವಲ್ಪ ಹೊತ್ತು ಸ್ಕ್ವೀಸ್ ಆಗಿ ಝೀರೋ ಲೆವೆಲ್ ಈ ಝೀರೋ ಇರೋದು it will turn back to here, ಝೀರೋಯಿಂದ ಒನ್ನಿಗೆ convert, ಸಾರಿ ಒನ್ನಿಂದ ಝೀರೋ ಕನ್ವರ್ಟ್ ಆಗುತ್ತೆ. ಅದನ್ನು ಬ್ರೇಕ್ಔಟ್ ಮಾಡಿದರೆ ಡೆಫಿನೆಟಾಗಿ ನಾವೊಂದು ಈಸಿಯಾಗಿ ಒಂದು ಪುಟ್ ಸೈಡ್ ಕಾಲ್ ಸೈಡ್ ಟ್ರೇಡ್ನ ಮಾಡ್ಬೋದು. ಸೊ ಅದ್ರ ನಿಯರೆಸ್ಟ್ ಬಂದ್ರೂ we can trade it for a day ಅನ್ನೋ ಥರನೇ ಹೇಳಿದ್ದೆ ನಿಮಗೆ. ಗ್ಯಾಪ್ ಅಪ್ ಆದರೆ ವೆರಿ ಈಸಿ ಟ್ರೇಡ್ ಆಗುತ್ತೆ, ಗ್ಯಾಪ್ ಅಪ್ ಆದರೆ ಇನ್ನೂ ಈಸಿ ಟ್ರೇಡ್ ಅಂತ. ಸೊ ಅದ್ರ ಪ್ರಕಾರ ಇವತ್ತು ಏನಾಗಿದೆ ಮಾರ್ಕೆಟಲ್ಲಿ, let's see it. ಮೊದಲನೇ ಕ್ಯಾಂಡಲ್ ಓಪನ್ ಆಗ್ತಿದ್ದಂಗೆ ಮಾರ್ಕೆಟ್ ಸ್ಟಾರ್ಟೆಡ್ ಟು ಸ್ಕ್ವೀಸಿಂಗ್. ನಾನು ಆಲ್ರೆಡಿ ನಿಮಗೆ ಹೇಳಿದೆ ಸ್ಕ್ವೀಸ್ ಆಗಬೇಕಂತ. ಸೊ ಈ ಲೆವೆಲ್ನ ಬ್ರೇಕ್ಔಟ್, ನಿಯರ್ ಟು ಬ್ರೇಕ್ಔಟ್ ಇಲ್ಲ ಈ ಲೆವೆಲಿಗೆ ನಿಯರ್ ಬಂದರೆ ನಾವು ಈಸಿಯಾಗಿ ಕಾಲ್ ಸೈಡ್ ಟ್ರೇಡ್ನ ಮಾಡ್ಬೋದು. ಸೇಮೇ ಈ ಲೆವೆಲಿಂದ ಕೆಳಗಡೆ ಬಂದರೆ ಈಸಿಯಾಗಿ ಪುಟ್ ಸೈಡ್ ಟ್ರೇಡ್ನ ಮಾಡ್ಬೋದು. ಮಾರ್ಕೆಟಲ್ಲಿ ಮಿಡಲಲ್ಲಿದ್ದರೆ ಇನ್ಸೈಡ್ ಕ್ಯಾಂಡಲ್ ಆಗೋ ಚಾನ್ಸಸ್ ಇದೆ, ನೋ ಟ್ರೇಡ್ ಅಂತ. ಸೊ ಮಾರ್ಕೆಟ್ ಏನು ಮಾಡಿದೆ, third candle, fourth candle. So fourth candle ಇಷ್ಟು ದೂರ ಬಂದಾಗ it's very much clear ಮಾರ್ಕೆಟಲ್ಲಿ ಬುಲ್ಲಿಶ್ನೆಸ್ ಇದೆ. ಸೊ ಮಾರ್ಕೆಟು ಮೇ ಬಿ ಈ ಲೆವೆಲ್ನ ಬ್ರೇಕ್ಔಟ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಅನ್ನೋ ರೀಸನ್ಗೆ ನಾನೇನು ಮಾಡಿದೆ, very next candle I took a call side trade. ಇಲ್ಲಿ ಕಾಲ್ ಸೈಡ್ ಟ್ರೇಡ್ ತೊಗೊಂಡೆ. ತೊಗೊಂಡ್ಮೇಲೆ ಆಲ್ಮೋಸ್ಟು <coughs> 3-4 ಪಾಯಿಂಟು ಪ್ರಾಫಿಟು ಲಾಸಲ್ಲೇ ತೋರಿಸ್ತಾ ಇತ್ತದು. ಸೊ ಎಕ್ಸಾಕ್ಟಾಗಿ ನನಗೆ ಆಲ್ಮೋಸ್ಟು ಇಲ್ಲಿಗೆ ಬರೋದ್ರೊಳಗಡೆ ಒಂದು ಉತ್ತಮವಾದ ಪ್ರಾಫಿಟ್ನೇ ತೋರಿಸ್ತಿತ್ತು. 14, 13, 14 ಪಾಯಿಂಟ್ ತೋರಿಸ್ತಾ ಇತ್ತು. ವೆರಿ ಈಸಿಯಾಗಿ ನನಗೆ 13, 14 ಪಾಯಿಂಟ್ ತೋರಿಸ್ತಿದ್ದೆ. ಆಮೇಲೆ ಯಾಕೆ ಇದು ಮಾಡಬೇಕು ಅಂತೇಳಿ ಜಸ್ಟ್ ಎಕ್ಸಿಟೆಡ್, ಓಕೆನಾ? ಸೊ ಎಕ್ಸಿಟ್ ಆದಮೇಲೆ ಸೊ ಮಾರ್ಕೆಟ್ ನೋಡಿ ಕಂಪ್ಲೀಟಾಗಿ ಇನ್ನೂ ಸ್ಟಿಲ್ ಆ ಲೆವೆಲ್ನ ಬ್ರೇಕ್ಔಟ್ ಮಾಡಿಲ್ಲ, ಅಲ್ಲೇ ಹೋಲ್ಡ್ ಮಾಡ್ತಾಯಿದೆ ಅಲ್ವಾ?
ಸೊ ಮಾರ್ಕೆಟಲ್ಲಿ ಇವಾಗ ನಿಮಗೇನು ಕ್ಲಿಯರ್ ಕಟ್ಟಾಗಿ ಕಾಣಿಸ್ತಿದೆ? ಸೊ ಮಾರ್ಕೆಟು ಇವಾಗ ಎಕ್ಸಾಕ್ಟಾಗಿ ಬ್ರೇಕ್ಔಟ್ ಝೋನಿಗೆ ಬಂದಿತ್ತಿದೆ. So this is the place where ನಾವು ಇವಾಗ ಏನಂದರೆ market as per price action ಇವಾಗ ಈ ಲೆವೆಲ್ನ ತೆಗೆದ್ರೆ ಡೆಫಿನೆಟಾಗಿ ಇನ್ನೂ ಒಂದು 50 ಪಾಯಿಂಟ್ ಮೂವ್ಮೆಂಟ್ ಆಗುತ್ತೆ ಮಾರ್ಕೆಟಲ್ಲಿ, because this is the price action holding level. ಈ ಲೆವೆಲ್ ತೆಗಿಯುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ, ಇವತ್ತು ತೆಗಿಲೂಬೋದು, ತೆಗಿದಲ್ಲೇ ಇರಲೂಬೋದು. ಸೊ ಅದನ್ನೇ ನಾನು ನಿಮ್ಮ ಸ್ಟೂಡೆಂಟ್ಸ್ಗೂ ಹೇಳೋದು, ಈ ಲೆವೆಲ್ ವೆರಿ ಮಚ್ ಇಂಪಾರ್ಟೆಂಟ್ ನಾವು, ಏಕೆಂದರೆ ನಾವು ಈಗ 1 ಬಿಕಮ್ 1 ಇಲ್ಲಿಗೆ ಬಂದಿದೆ, 0 ಬಿಕಮ್ ಇಲ್ಲಿದೆ. ಸೊ ಈ ಲೆವೆಲ್ನ ತೆಗೆದ್ರೆ market picture perfect price action ಪ್ರಕಾರ it will go up side ಅಂತ. ಸೊ let see, ಅದು ತೆಗೀತೋ ತೆಗಿಯಲ್ವೋ ನಮ್ಗೆ ಅದು ಬೇಡ ಅದು. ಸೊ ಫಸ್ಟು ನೋಡೋಣ ಅದು ಮಾರ್ಕೆಟ್ ಇವಾಗ ಏನು ಮಾಡ್ತಿದೆ ಅಂತ. ಮಾರ್ಕೆಟು ಕಂಟಿನ್ಯೂಸ್ ಆಗಿ ಕೆಳಗಡೆ ಬರ್ತಾ ಇದೆ ಅಲ್ವಾ? ಸೊ ಇವಾಗ ಎರಡು ಆಪ್ಷನ್ನು. ಒಂದು, ನಾವು ಇಲ್ಲಿ ಬಂದರೆ ಟ್ರೇಡ್ ತೊಗೊಬೋದಾ? ತೊಗೊಬೋದು, ಬಟ್ ಇಶ್ಯೂ ಇಷ್ಟೇ, ಮಾರ್ಕೆಟಲ್ಲಿ ಅಲ್ಲಿ ಬಂದಾಗ ಇವಾಗ ಟ್ರೇಡ್ ಮಾಡಲಿಕ್ಕೆ ಮಾರ್ಕೆಟು ತುಂಬ ಹೊತ್ತಿಂದ ಹೋಲ್ಡ್ ಮಾಡಿ ಬರ್ತಾ ಇದೆ. ಹೋಲ್ಡ್ ಮಾಡಿ ಬರ್ತಾ ಇದೆ ಅಂದರೆ ಹಾಫ್ ಆನ್ ಅವರಿಂದ ನಿಧಾನಕ್ಕೆ ಹೋಲ್ಡ್ ಮಾಡ್ಕೊಂಡು ಬರ್ತಾ ಇದೆ. It means ನಂತರ ಯಾರು ಮುಂಚೆ ಬೈ ಮಾಡಿದ್ದವರಿದ್ರು ನೋಡಿ, ಸೊ ನಾನೇನೋ ಬುಕ್ ಮಾಡಿದ್ದೀನಿ, ಎಷ್ಟೋ ಜನ ಬುಕ್ ಮಾಡಿದವರಿದ್ರು ನೋಡಿ, ಅವ್ರುಗಳದ್ದು ಸ್ಟಾಪ್ ಲಾಸು ಅವ್ರುಗಳು ಬುಕ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸ್ಟಾಪ್ ಲಾಸ್ ಇರ್ಬೋದು, ಇಲ್ಲ ಪ್ರಾಫಿಟ್ ಇರ್ಬೋದು, whatever it may be, ಅವ್ರು ಬುಕ್ ಮಾಡಿದ್ದಾರೆ. ಸೊ ನೀವಿವಾಗ ಈ level it is not a good level to trade now, because market ತುಂಬ ಸಡನ್ನಾಗಿ ಬಂದಿದ್ರೆ, ಅದೇ ನಮ್ಗೆ ಇಲ್ಲಿಂದ ಇಲ್ಲಿಂದ ಸಡನ್ನಾಗಿ ಬಂದಿದ್ರೆ I can go with very big bounce. ನಾನು ವೆಯ್ಟ್ ಮಾಡ್ತಾಯಿದ್ದೆ, ಇಲ್ಲಿ ಪ್ರಾಫಿಟ್ ಬುಕ್ ಮಾಡಿದ್ಮೇಲೆ ಕೂಡ ವೆಯ್ಟ್ ಮಾಡ್ತಿದ್ದೆ. ಈ ಕ್ಯಾಂಡಲ್ ಬಂತಲ್ಲ, ಈ ಕ್ಯಾಂಡಲ್ ಬಂದಾಗ I thought it like ಇಲ್ಲಿ ತನಕ ಬಂದರೆ I can go with one more buying side ಟ್ರೇಡ್ನ ಹೋಗೋಣ ಅಂತ. ಬಟ್ ಮಾರ್ಕೆಟ್ ಏನು ಮಾಡಿದೆ, ಸೇಮ್ ಸ್ಲೋಲಿ ಸ್ಲೋಲಿ ಬರ್ತಾ ಇದೆ. ಈ ಸ್ಲೋಲಿ ಸ್ಲೋಲಿ ಬರಬೇಕಾದ್ರೆ ಭಯ ಜಾಸ್ತಿ. ಇವಾಗ ನಿಮಗೆ ಈಸಿ ಟ್ರೇಡ್ ಯಾವ್ದು ಗೊತ್ತಾ? ಈ ಝೀರೋ ಲೆವೆಲ್ ಬ್ರೇಕ್ಔಟ್ ಆದರೆ ವೆರಿ ಈಸಿಯಾಗಿ ಕಾಲ್ ಸೈಡ್ ಟ್ರೇಡ್ನ ನಾವು ಹೋಗ್ಬೋದು. ಈ ಝೀರೋ ಲೆವೆಲ್ ಬ್ರೇಕ್ಔಟ್ ಆಗಬೇಕು. ಈ ಝೀರೋ ಲೆವೆಲ್ ಬ್ರೇಕ್ಔಟ್ ಆಗಿಲ್ಲ ಅಂದರೆ ಇದ್ರೊಳಗಡೆನೇ ಇದ್ದರೆ ಮಾರ್ಕೆಟಲ್ಲಿ ನೋ ಟ್ರೇಡ್ ಸೆಟಲ್. ಇದ್ರೊಳಗಡೆನೇ ಇದ್ದರೆ ಟ್ರೇಡ್ ಮಾಡಿಬಿಡಿ. ಪುಟ್ ಸೈಡ್ ಟ್ರೇಡ್ ಮಾಡ್ಬೋದಾ ಇಲ್ಲಿ? ಅದು ಕೂಡ ಆಗೋದಿಲ್ಲ, because market going to be sideways ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಲ್ಲಿ. ವೆರಿ ಹೈ ಚಾನ್ಸು ಸೈಡ್ ವೇಸ್ ಆಗಿ ಮಧ್ಯಾಹ್ನ ಮೇಲೆ ಏನಾದ್ರು ಬ್ರೇಕ್ಔಟ್ ಆಗ್ಬೋದು, ಇಲ್ಲ ಬ್ರೇಕ್ ಡೌನ್ ಕೂಡ ಆಗ್ಬೋದು. ಎರಡು ಚಾನ್ಸಸ್ ಕೂಡ ಕಾಣಿಸ್ತಿದೆ ಕಣ್ಮುಂದೆ. ಎರಡು ಚಾನ್ಸಸ್ ಕೂಡ ಕಣ್ಮುಂದೆ ಕಾಣಿಸ್ತಿರೋದಕ್ಕೆ ನಾನು ನಿಮಗೆ ಹೇಳ್ತಾ ಇರೋದು ಮಾರ್ಕೆಟು ಟ್ರಿಕ್ಕಿ ಇದೆ. ಸೊ ಆದಷ್ಟು ಅವಾಯ್ಡ್ ಮಾಡಿ ಟ್ರೇಡ್ ಮಾಡೋದನ್ನು ಅಂತ. ಸೊ ನನಗೆ put side very easy trade ಯಾವಾಗ ಅನ್ಸುತ್ತೆ ಗೊತ್ತಾ? ಈ 0.618ಇಂದ ಕೆಳಗಡೆ ಟ್ರೇಡ್ ಮಾಡಿದರೆ ಡೆಫಿನೆಟಾಗಿ ಮಾರ್ಕೆಟ್ ಏನಾದ್ರು ಇಷ್ಟು ದೂರ ಬಂತು ಅಂದರೆ market will make price action like this, very easy price action ಮಾಡುತ್ತೆ. ಓಕೆನಾ? ಸೊ ಹೋಪ್ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ ಪ್ರೈಸ್ ಆಕ್ಷನ್ ಹೇಗೆ ಮಾಡುತ್ತೆ ಅನ್ನೋದನ್ನು. ಅದರಿಂದ ಕೆಳಗಡೆಗೆ ಬಂದರೆ ವೆರಿ ಈಸಿ ಪ್ರೈಸ್ ಆಕ್ಷನ್ನ ನಾವು ಮಾರ್ಕೆಟಲ್ಲಿ ಎಕ್ಸ್ಪೆಕ್ಟ್ ಕೂಡ ಮಾಡ್ಬೋದು. ಅದೇ ರೀಸನ್ಗೆ ಹೇಳ್ತಿರೋದು ನಾನು ನಿಮಗೆ. ಅದರಿಂದ ಕೆಳಗಡೆಗೆ ಬಂದರೆ we can expect one very easy price action ಅಂತ. ಹೋಪ್ ನಿಮಗೆ ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಮಾರ್ಕೆಟಲ್ಲಿ ನಾನು ಹೇಗೆ ಟ್ರೇಡ್ ಮಾಡಿದೆ, ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದೆ, ಅದ್ರ ಪ್ರಕಾರ ಸ್ಟೂಡೆಂಟ್ಸ್ಗಳಿಗೂ ಪ್ರಾಫಿಟ್ ಎಲ್ಲಿ ಸಿಕ್ಕಿದೆ ಅದು ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. So hope everything is clear now. Oh let see Bank Nifty.
What happened in Bank Nifty? See, ನಿನ್ನೆ ಟ್ರೇಡ್ ಸಿಕ್ಕಿಲ್ಲ, ಇವತ್ತು ಟ್ರೇಡ್ ಸಿಕ್ಕಿದೆ. Because ನಿನ್ನೆ ಮೂಮೆಂಟ್ ಇಲ್ಲ, ಇವತ್ತು ಮೂಮೆಂಟ್ ಆಗಿದೆ ಅಲ್ವಾ? ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಏನಾಗಿದೆ? Same to same picture perfect story. Bank ನಿಫ್ಟಿನೂ ಬೇಕೇ ರಿಪ್ಲೈ ಬಾರ್ಗೆ ಹಾಕಿ ನೋಡೋಣ. Let's bank ನಿಫ್ಟಿಯಲ್ಲಿ ಏನಾಗಿದೆ ಅನ್ನೋದನ್ನು ಗೊತ್ತಾಗುತ್ತೆ. ಬ್ಯಾಂಕ್ ನಿಫ್ಟಿ ವೆರಿ ಮಚ್ ಮಿಡಲಲ್ಲಿ, ಎಕ್ಸಾಕ್ಟ್ ಮಿಡಲ್ ಝೋನಲ್ಲಿ ಓಪನ್ ಆಗ್ತಿದೆ ಅಂದಾಗ ಇಷ್ಟು ದೊಡ್ಡ ರೇಂಜಲ್ಲಿ ಮಾರ್ಕೆಟಲ್ಲಿ ಸೊ ಆಪ್ಷನ್ ಸೆಲ್ಲರ್ಸ್ಗಳಿಗೆ ಹಬ್ಬ ಇದು. ಯಾಕೆಂದರೆ ಒಂದು ಹೈ ಒಂದು ಲೋ ಈಸಿಯಾಗಿ ಸಿಗ್ತಾ ಇದೆ. ಒಂದು ಹೈ ಆ್ಯಂಡ್ ಒಂದು ಲೋ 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 ಈಸಿಯಾಗಿ ಸಿಗ್ತಾ ಇದೆ ಅಂದರೆ ಮಾರ್ಕೆಟ್ ಸೈಡ್ ವೇಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತಲ್ವ? Picture perfect sideways Bank Nifty. At least Nifty ಒಂದು ಹೈನ ಮೇಲಕ್ಕೆ ಬಂದು ಈ ಲೆವೆಲ್ ತನಕ ಹೈನ ಬ್ರೇಕ್ಔಟ್ ಮಾಡ್ಲಿಕ್ಕೆ ಬಂತು, ಬಟ್ ಬ್ಯಾಂಕ್ ನಿಫ್ಟಿ ಸ್ಟಿಲ್ ಇಲ್ಲೇ ರೊಟೇಟ್ ಆಗ್ತಿದೆ. ಸೊ ಇವಾಗ ಬ್ಯಾಂಕ್ ನಿಫ್ಟಿಯಲ್ಲಿ ಏನು ಸಿಂಪಲ್ ಲಾಜಿಕ್, ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ವೆರಿ ಸಿಂಪಲ್ ಲಾಜಿಕ್ಕು. ಈ 1 ಇದೆಯಲ್ಲ, ಇದನ್ನು ತೆಗೆದ್ರೆ ಮಾರ್ಕೆಟಲ್ಲಿ ಒಂದು ಮೂಮೆಂಟ್ ಸಿಗುತ್ತೆ. 1 ತೆಗಿಬೇಕು, 1 ತೆಗೆದ್ರೆ ಒಂದು ಮೂಮೆಂಟ್ ಸಿಗುತ್ತೆ. ಸೇಮೇ ಈ 0 ತೆಗೆದ್ರೆ ಒಂದು ಮೂಮೆಂಟ್ ಸಿಗುತ್ತೆ. ಇದ್ರೊಳಗಡೆನೇ ಇದ್ದರೆ the picture perfect options ಎಲ್ಲ ಡೇ ಆಗುತ್ತೆ, ಮಾರ್ಕೆಟು ಸೈಡ್ ವೇಸ್ ಆಗಿ ಕ್ಲೋಸ್ ಆಗುತ್ತೆ. So no more trades here ಅಲ್ವಾ? ಹೋಪ್ ನಿಮಗೆ ಎರಡೂ ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸೊ ಇಷ್ಟು ನಾನು ನಿಮಗೆ ಹೇಳಬೇಕಾದ್ರೆ ಎಲ್ಲಾದರೂ ಆಪ್ಷನ್ ಚೈನ್ ಬಗ್ಗೆ ಮಾತಾಡಿದ್ದೀನಾ? ಇಲ್ಲ, because option ಚೈನ್ನ ನಾನು ನೋಡೋದಿಲ್ಲ. ನಾನು ಫಿಬೊನಾಶಿ ವಿತ್ ಪ್ರೈಸ್ ಆಕ್ಷನ್ ಸೂಪರಾಗಿ ವರ್ಕ್ ಆಗುತ್ತೆ ನನಗೆ. ಸೊ ಅದ್ರ ಪ್ರಕಾರನೇ ನಾನು ಕೂಡ ಟ್ರೇಡ್ ಮಾಡೋದು. ಕಲಿಯೋಂಥವ್ರು ನಂದು ಈ ಫ್ರೈಡೇ ಬ್ಯಾಚ್ 13ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಈಸಿ ಆಗುತ್ತೆ ಮಾರ್ಕೆಟು. Thank you.